ಸಹೋ ಸಹೋದರಿಯರೇ ಹಾಗೂ ತಾಯಂದಿರೇ ಹಾಗೂ ನನ್ನ ನ್ಯಾಯಾಲಯದ ಸಿಬ್ಬಂದಿಯವರೇ, ಮತ್ತು ಈ ಒಂದು ಕಾರ್ಯಕ್ರಮ ಇಲ್ಲಿ ನಡೀದ್ರೂ ಸಹ ಸಕಲೇಶ್ಪುರದಲ್ಲಿ ಇಂತಹ ಒಂದು ಅದ್ಧೂರಿ ಕಾರ್ಯಕ್ರಮ ಮಾಡಿದ್ದಾರೆ ಅಂತ ಜಗತ್ತಿನಾದ್ಯಂತ ತಮ್ಮ ಮಾಧ್ಯಮ ಪ್ರಕಟಣೆಯನ್ನು ನೀಡಲು ಬಂದಿರುವಂತಹ ನನ್ನ ಮಾಧ್ಯಮ ಮಿತ್ರರೇ, ಮೊದಲಿಗೆ ಇಲ್ಲಿ ನೆರೆದಿರುವ ಎಲ್ಲರಿಗೂ ತಡವಾಗಿ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ತಮ್ಗೆಲ್ಲರಿಗೂ ಗೊತ್ತಿದೆ ಯಾವತ್ತು ನಾವು ಆಚರಣೆ ಮಾಡಬೇಕಾಗಿದ್ದು ಮಾರ್ಚ್ ಎಂಟು. ಪ್ರೋಗ್ರಾಮ್ಗೆ ಅವತ್ತೇನೋ ಸ್ವಲ್ಪ ನಮ್ಮದು ಲೋಕ ಅದಾಲತ್ ಇತ್ತು ಅವತ್ತಿನ ದಿನ ಅಂತ ಹೇಳಿ, ಮತ್ತೆ ಸಿ ಡಿ ಪಿ ಒ ಸರ್ಗೆ ನಾವು ರಿಕ್ವೆಸ್ಟ್ ಮಾಡಿಕೊಂಡು, ಇಲ್ಲ ಮೇಡಮ್ ಪ್ರೋಗ್ರಾಮ್ ಮಾಡಿದ್ರೆ ಒಂದು ದೊಡ್ಡ ಮಟ್ಟದಲ್ಲಿ ಮಾಡಬೇಕು, ಹಾಗಾಗಿ ಸ್ವಲ್ಪ ನಮಗೆ ಟೈಮ್ ಕೊಡಿ ಅಂತ ಹದಿನೈದು ದಿನ ಟೈಮ್ ಕೊಂಡು ತಗೊಂಡು ಈ ಒಂದು ಇವತ್ತಿನ ದಿನ ಬಹಳ ಸುಂದರವಾಗಿ ಬಹಳ ಅದ್ಧೂರಿಯಾಗಿ ಪ್ರೋಗ್ರಾಮ್ನ ಅರೇಂಜ್ ಮಾಡಿದ್ದಾರೆ. Sir, thank you for your cooperation. ಪ್ರತಿ ವರ್ಷ ನಾವು ಹೇಳ್ತಾನೆ ಇರ್ತೀವಿ ಮಹಿಳಾ ದಿನಾಚರಣೆಯನ್ನ ಯಾತಕ್ಕೆ ಆಚರಣೆ ಮಾಡ್ತೀವಿ ಅಂತ ಅಲ್ವಾ? ಗೊತ್ತಿದೆ ಅಲ್ಲ ಎಲ್ಲರಿಗೂ ಏನಕ್ಕೆ ನಾವು ಆಚರಣೆ ಮಾಡ್ತೀವಿ ಅಂತ? ಪ್ರೋಗ್ರಾಮ್ ಇದೆ, ಶೆಡ್ಯೂಲಲ್ಲಿ ಆಚರಣೆ ಮಾಡಬೇಕು ಅಂತನಾ? ನಮ್ಮ ಹಕ್ಕುಗಳು ಏನಿದೆ, ನಮ್ಮ ಸಮಾನತೆ ಏನಿದೆ, ಅದ್ರ ಬಗ್ಗೆ ತಿಳ್ಕೊಂಡು ನಮಗೋಸ್ಕರ ನಾವು ಒಂದು ದಿನವನ್ನ ಮೀಸಲಾಗಿ ಇಟ್ಕೊಂಡಿದ್ದೇವೆ. ನಾವು ಭಾರತದಲ್ಲಿ ಕಳೆದ ಮೂವತ್ತು ವರ್ಷಗಳಿಂದ ಆಚರಣೆ ಮಾಡ್ತಾ ಇದ್ದೇವೆ. ಆದ್ರೆ ಮೊದಲು ಮಹಿಳಾ ದಿನಾಚರಣೆ ಅಥವಾ ಮಹಿಳೆಯರಿಗೋಸ್ಕರ ಒಂದು ಆಂದೋಲನೆ ನಡೆದಿದ್ದು ಸಾವಿರದ ಒಂಬೈನೂರ ಹನ್ನೊಂದನೇ ಇಸ್ವಿಯಲ್ಲಿ. ಅಮೆರಿಕಾದಲ್ಲಿ ಮಹಿಳೆಯರ ಉದ್ಯೋಗ ಮಾಡ್ತಕ್ಕಂಥವ್ರು ಒಂದು ಚಳುವಳಿ ಮಾಡ್ತಾರೆ, ನಮಗೂ ಸಹ ಪುರುಷರಿಗೆ ಸಮಾನವಾದಂತಹ ವೇತನವನ್ನ ನೀಡಿ ಅಂತ ಹೇಳಿ ಅಲ್ಲಿಂದ ಚಳುವಳಿಗಳು ಆರಂಭವಾಗಿ ಈ ದಿನ ನಮ್ಮ ಸಂವಿಧಾನದಲ್ಲೂ ಸಹ, ಭಾರತದ ಸಂವಿಧಾನದಲ್ಲೂ ಸಹ ಪುರುಷರಂತೆಯೇ ಮಹಿಳೆಯರಿಗೂ ಸಮಾನವಾದ ಹಕ್ಕುಗಳು ಇದೆ ಅಂತ ಹೇಳ್ಕೊಂಡು, ಬರೀ ಹೇಳಿದ್ರೆ ಸಾಕಾಗೋದಿಲ್ಲ, ಅದು ಆಚರಣೆಗೂ ತರಬೇಕು. ಪ್ರೋಗ್ರಾಮ್ಗಳನ್ನ ಮಾಡ್ತಾ ಎಲ್ಲ ಮಹಿಳೆಯರಿಗೂ ಅವರ ಹಕ್ಕುಗಳು ಏನು, ಅವರ ಏನಿದೆ ಸಂವಿಧಾನದಲ್ಲಿ ಅಥವಾ ಗೌರ್ಮೆಂಟಲ್ಲಿ ಏನು ಸೌಲಭ್ಯಗಳಿದೆ ಅದನ್ನ ಎಲ್ಲರಿಗೂ ತಿಳಿ ಹೇಳೋ ಮುಖ ಹೇಳೋ ಸಲುವಾಗಿ ಈ ಒಂದು ಪ್ರೋಗ್ರಾಮ್ಗಳನ್ನ ನಾವು ಬರೀ ಒಂದು ತಾಲೂಕಿನಲ್ಲಿ ಅಲ್ಲ, ಇಡೀ ದೇಶಾದ್ಯಂತ ನಾವು ಆಚರಣೆ ಮಾಡ್ಕೊಳ್ತಾ ಬರೀತಾ ಇದ್ದೇವೆ. ಪ್ರತಿ ವರ್ಷ ಒಂದೊಂದು ಘೋಷವಾಕ್ಯ ಅಂತ ಹೇಳ್ತಾರೆ. ಈ ವರ್ಷದ ಘೋಷವಾಕ್ಯ ಯಾರಿಗಾದ್ರೂ ಗೊತ್ತಿದೆಯಾ? ಮಹಿಳಾ ದಿನಾಚರಣೆಯ ಥೀಮ್ ಅಥವಾ ಘೋಷವಾಕ್ಯ ಯಾರಾದ್ರೂ ಒಬ್ಬರು? ಮಹಿಳೆಯರಿಗೆ ಮತ್ತು ಹುಡುಗಿಯರಿಗೆ, ಬರೀ ಮಹಿಳೆಯರಿಗಲ್ಲ, ಮಹಿಳೆಯರು ಮತ್ತು ಹುಡುಗಿಯರಿಗೆ ಸಮಾನತೆ, ಸಮಾನವಾದ ಸಬಲೀಕರಣ ಮತ್ತೆ ಸಮಾನವಾದ ಹಕ್ಕುಗಳು, ಇದಿಷ್ಟು ಕೊಡು ಮಾಡಬೇಕು ಅಂತ ಹೇಳಿ ಈ ವರ್ಷದ ಘೋಷವಾಕ್ಯ. ಹಾಗಾದ್ರೆ ಈಗ ನಾನು ಸರು ಪಕ್ಕ ಪಕ್ಕದಲ್ಲಿ ಕುತ್ಕೊಂಡಿದ್ದೀವಿ, ಇಬ್ರು ಜಡ್ಜಸ್ಸು, ಸಮಾನತೆ ಇಲ್ವಾ ನಮ್ಗೆ? ಸಮಾನತೆ ಇದೆ, ಆದ್ರೆ ಎಲ್ಲ ರಂಗದಲ್ಲೂ ಇದೆಯಾ?
ಎಲ್ಲರಿಗೂ ಸಮಾನತೆ ಸಿಕ್ಕಿದ್ಯಾ? ಎಲ್ಲೋ ಒಂದ್ ಕಡೆ ಶೋಷಣೆ ಅನ್ನೋದು ಈಗಲೂ ಸಹ ನಡೀತಾ ಇದೆ. ಅದನ್ನ ಮೆಟ್ಟಿ ನಿಲ್ಲುವಂತಹ ಧೈರ್ಯ ಪ್ರತಿ ಮಹಿಳೆಗೂ ಬರಬೇಕು ಅಲ್ವಾ? ಈಗ ನೀವು ಆಶಾ ಕಾರ್ಯಕರ್ತರಾಗಿ ಸೇರಿದ್ದು ಆಫೀಸಲ್ಲೆಲ್ಲ ನಾನು ಬೇರೆ ಪ್ರೋಗ್ರಾಮ್ಗಳೆಲ್ಲ ನಾವು ನಿಮ್ಗೆ ಹೇಳ್ತಾ ಇದ್ವಿ. ಯಾಕಂದ್ರೆ ನಮ್ಮ ಮುಂದೆ ಒಂದು ಯಾರಿಗಾದ್ರೂ ಹೆಣ್ಮಗುಗೆ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ಇರೋ ಹೆಣ್ಮಗುಗೆ ಏನಾದ್ರೂ ತೊಂದರೆ ಆದಾಗ ಒಂದು ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡ್ಲಿಕ್ಕೆ ಬರ್ತಾರೆ. ಆಕೆಗೆ ಆದಂತಹ ಅನ್ಯಾಯ ಹೇಗೆ ಬೆಳಕಿಗೆ ಬರುತ್ತೆ ಅಂತ ನಾವು ಕೇಳ್ತೇವೆ ಮೊದಲು ನಮ್ಮ ಮುಂದೆ ಏನಾದ್ರು ಕಂಪ್ಲೇಂಟ್ ಕೊಟ್ಟಾಗ. ನಾನು ಮಾಡಿದಂತಹ ಒಂದು ಐವತ್ತು ಕೇಸು ರೆಕಾ ಇಲ್ಲಿ ಮೂರು ವರ್ಷದ ಅವಧಿಯಲ್ಲಿ ನಾನು ಮಾಡಿದಂತಹ ಸ್ಟೇಟ್ಮೆಂಟ್ಗಳಲ್ಲಿ ತೊಂಬತ್ತು ಭಾಗ ಬೆಳಕಿಗೆ ಬಂದ ಪ್ರಕರಣಗಳು ತಾವುಗಳು ಆಶಾ ಕರ್ತ ಕಾರ್ಯಕರ್ತೆಯರಾಗಿ ನಿಮ್ಮ ತಾಲೂಕುಗಳಲ್ಲಿ ನೀವು ಬೆಳಕಿಗೆ ತಂದಂತಹ ಪ್ರಕರಣಗಳಲ್ಲಿ ಪ್ರತಿ ಹೆಣ್ಮಕ್ಳಿಗೆ ನ್ಯಾಯ ಸಿಕ್ಕಿದೆ. ಹಾಗಾಗಿ ಈ ದಿನ ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನ ನಾನು ಅರ್ಪಿಸ್ತೇನೆ. ಯಾಕಂದ್ರೆ ಯಾರೋ ಹೆಣ್ಮಕ್ಳು ತನ್ಗಾದಂತಹ ನೋವನ್ನ ಧೈರ್ಯವಾಗಿ ಹೇಳ್ಕೊಂಡ್ಲಿಕ್ಕೆ ಮುಂದೆ ಬರೋದಿಲ್ಲ. ನಿಮ್ಮಂತಹ ಹೆಣ್ಮಕ್ಳು ನಿಮ್ಗೆ ಕೊಟ್ಟಿರುವಂತಹ ಜವಾಬ್ದಾರಿಯನ್ನ, ಇಲ್ಲ ನಿಮ್ಗೆ ಈ ತರ ತೊಂದರೆ ಆಗೋದಿಲ್ಲ, ನೀವು ಹೇಳ್ಕೊಂಡಾಗ ನಿಮ್ಗೆ ಏನು ಪ್ರೊಟೆಕ್ಟ್, ನಿಮ್ಗೆ ಬೇಕಾದಂತಹ ಹಕ್ಕುಗಳು ಇದೆ, ಅಥವಾ ನಿಮ್ಗೆ ನಾಳೆ ದಿನ ಏನು ಸಿಗ್ಬೇಕಾದಂತಹ ನ್ಯಾಯ ಸಿಗುತ್ತೆ ಅಂತ ತಾವುಗಳು ಧೈರ್ಯವಾಗಿ ಅವ್ರನ್ನ ಕರ್ಕೊಂಡು ಬಂದು ಹಾಸ್ಪಿಟ್ಲ್ಗಳಲ್ಲಾಗ್ಲಿ ಅಥವಾ ಪೊಲೀಸ್ ಸ್ಟೇಷನ್ಗಳಲ್ಲಾಗ್ಲಿ ತಾವು ಸ್ಟೇಟ್ಮೆಂಟ್ ಕೊಟ್ಟಂತಹ ಸಂದರ್ಭದಲ್ಲಿ ಬಹಳಷ್ಟು ಪ್ರಕರಣಗಳು ಬೆಳಕಿಗೆ ಬಂದಿದೆ. ಹಾಗಾಗಿ ನಿಮ್ಮನ್ನ ಹುರಿದುಂಬಿಸಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ನಮ್ಮ ದಿನೇಶ್ ಸರ್ಗೆ ನಾನು thank you ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಬಹಳಷ್ಟು ಸಮಯ ತಗೊಳೋದಿಲ್ಲ ಅಂತ ಹೇಳ್ತಿದ್ದೀನಿ, ಯಾಕಂತಂದ್ರೆ ನನಗಿಂತ ಚೆನ್ನಾಗಿ ಮಾತಾಡುವ ನನ್ನ ಸಹೋದರ ನ್ಯಾಯಾಧೀಶರಿದ್ದಾರೆ, ಅವ್ರ ಮಾತನ್ನ ತಾವು ಆಲ್ರೆಡಿ ಕೇಳಿದ್ದೀರಿ. ಪ್ರತಿ ಹೆಣ್ಮಕ್ಳು ಹುಟ್ಟಬೇಕು ಅಂತಂದ್ರೆ ಪುಣ್ಯ ಮಾಡಿರ್ಬೇಕು ಅಂತ ನಾನು ಅನ್ಕೊಂತೇನೆ. ಯಾಕೆ ಗೊತ್ತಾ, ಹೆಣ್ಮಕ್ಳನ್ನ ಯಾರಿಗೆ ಸಾಕಕ್ಕೆ ಯೋಗ್ಯತೆ ಇದೆ ಅಂತ ಹೇಳಿದ್ರೆ ಅವ್ರು ಮಾತ್ರ ಹೆಣ್ಮಕ್ಳು ಆಗತ್ತೆ ಅಂತ ಸಾಮಾನ್ಯವಾಗಿ ಹೇಳ್ತಾರೆ. ಮುಂಚೆ ಹೇಳ್ತಿದ್ರು ಗಂಡ್ಮಕ್ಳು ಹುಟ್ಟಿದ್ರೆ ಏನು, ಗಂಡು ಹುಟ್ಟಿದ್ರೆ ನಷ್ಟ, ಹೆಣ್ಣು ಹುಟ್ಟಿದ್ರೆ ಅಲ್ಲ ಸಾರಿ ಗಂಡು ಹುಟ್ಟಿದ್ರೆ ಲಾಭ, ಹೆಣ್ಣು ಹುಟ್ಟಿದ್ರೆ. ಇವತ್ತು ಆ ರೀತಿ ಇಲ್ಲ ಅಲ್ಲ, ಹೆಣ್ಮಕ್ಳಿಗೆ ಹುಡ್ಕೊಂಡ್ ಬರ್ತಾರೆ. ಯಾಕಂದ್ರೆ ಲಿಂಗ ತಾರತಮ್ಯ ಎಷ್ಟು ಆಗಿದೆ ಅಂತಂದ್ರೆ, ಹೇಳುವಾಗ ಮದ್ವೆಗೆ ಯಾರಾದ್ರೂ ಹೋದಾಗ ಹೆಣ್ಮಕ್ಳನ್ನ ಹುಡ್ಕೊಂಡು, ಹೆಣ್ಣು ಯಾರ ಮನೇಲಿದೋ ಅವ್ರು ಹುಡ್ಕೊಂಡು ಹೋಗಿ ವರದಕ್ಷಿಣೆ ನಾವೇ ಕೊಡ್ತೀವಿ, ಹೆಣ್ಣು ಕೊಟ್ರೆ ಸಾಕು ಅನ್ನೋ ಪರಿಸ್ಥಿತಿಗೆ ಬಂದಿದೆ. ಹೌದಾ ಅಲ್ವೋ?
ಇವಾಗ ಹಿಂದೆ ಶೋಷಣೆ ಇತ್ತು, ಅದೆಲ್ಲ ಸುಮಾರು ಆಗಿದೆ. ಎಲ್ಲೋ ಅಲ್ಲಿ ಕೆಲವೊಂದು ಪ್ರಕರಣಗಳು ಬೆಳಕಿಗೆ ಬರ್ತಕ್ಕಂಥ ನೋಡ್ತಾ ಇದ್ದೀವಿ. ಮುಂಚೆ ಇದ್ದಷ್ಟು ಶೋಷಣೆ ಈಗ ಖಂಡಿತ ಕಡಿಮೆ ಆಗಿದೆ. ಬಟ್ ಆ ಒಂದು ಕೆಲ ಏನು ಪ್ರಕರಣಗಳು ನೋಡ್ತಾ ಇದ್ದೀವಲ್ಲ, ಅದು ಸಹ ಬರಬಾರ್ದು. ಎಲ್ಲ ಹೆಣ್ಣು ಮಕ್ಕಳು ಅವರು ಯಾವ ಉದ್ದೇಶಕ್ಕಾಗಿ ನಮ್ಗೆ ಜನ್ಮ ದೇವ್ರು ಕೊಟ್ಟಿದ್ದಾನೋ ಅದಕ್ಕೆ ನಾವು ಸಬಲೀಕರಣ ಆಗ್ಬೇಕು. ನಮ್ಮ ಹಕ್ಕುಗಳನ್ನ ತಿಳ್ಕೊಂಡು ನ್ಯಾಯಕ್ಕಾಗಿ ಹೋರಾಟ ಮಾಡ್ಬೇಕು. ಅದ್ ನಮ್ಗಾಗಿರೋ ನೋವು ಇನ್ನೊಬ್ರಿಗೆ ಆಗ್ಬಾರ್ದು. ಆ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೆಲಸ ಮಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. Thank you.
ಕಾರ್ಯಕ್ರಮದಲ್ಲಿ ನಮಗೆಲ್ಲ ಶುಭ ಕೋರುತ್ತಾ ಈ ಮಾಹಿತಿಯನ್ನು ತಿಳಿಸಿದ್ದಾರೆ, ಅವರಿಗೆ ಧನ್ಯವಾದಗಳು. ಈ ಸಂದರ್ಭದಲ್ಲಿ ನನಗೊಂದು ಆಧುನಿಕ ವಚನ ನೆನಪಾಗ್ತಾ ಇದೆ. ಹೆಣ್ಣು ಹುಟ್ಟಿದರೆ ಪೀಡೆ ಅನ್ನುವರು, ಗಂಡು ಹುಟ್ಟಿದರೆ ಬೇಡ ಹಂಚುವರು. ಹೆಣ್ಣು ಹುಟ್ಟಿದರೆ ಹೊರೆ ಅನ್ನುವರು, ಗಂಡು ಹುಟ್ಟಿದರೆ ದೊರೆ ಅನ್ನುವರು. ಹೆಣ್ಣು ಹುಟ್ಟಿದರೆ ಹುಣ್ಣು ಅನ್ನುವರು, ಗಂಡು ಹುಟ್ಟಿದರೆ ಹೊನ್ನು ಅನ್ನುವರು. ಅಂದಿನ ಕಿತ್ತೂರು ರಾಣಿ ಚೆನ್ನಮ್ಮನೂ ಹೆಣ್ಣು, ಇಂದಿನ ಸಾಲು ಮರದ ತಿಮ್ಮಕ್ಕನೂ ಹೆಣ್ಣು. ಅಂದಿನ ಒನಕೆ ಓಬವ್ವನೂ ಹೆಣ್ಣು, ಇಂದಿನ ಸುನೀತಾ ವಿಲಿಯಮ್ಸ್ನೂ ಹೆಣ್ಣು. ಅಂದಿನ ರಾಣಿ ಅಬ್ಬಕ್ಕನೂ ಹೆಣ್ಣು, ಇಂದಿನ ಧನಲಕ್ಷ್ಮಿ ಮೇಡಮ್ನೂ ಹೆಣ್ಣು. ಹೆಣ್ಣು ಯಾವ ರಂಗದಲ್ಲಿ ಮುಂದೆ ಬಂದಿಲ್ಲ ಹೇಳಿ? ಅಡುಗೆ ಮನೆಯಿಂದ ಅಂತರಿಕ್ಷದವರೆಗೆ ಹೆಣ್ಣು ತನ್ನ ಸಾಧನೆಯ ಛಾಪನ್ನು ಮೂಡಿಸಿದ್ದಾಳೆ. ಅವಳು ತಾಯಿಯಾಗಿ, ಅಕ್ಕನಾಗಿ, ತಂಗಿಯಾಗಿ, ಮಡದಿಯಾಗಿ, ಮಗಳಾಗಿ ಮನೆಯನ್ನು ಬೆಳಗುವವಳು ಹೆಣ್ಣು. ಈಗ ಕಾರ್ಯಕ್ರಮ ಮುಂದುವರಿದಂತೆ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾದ ಶ್ರೀ ಲಕ್ಷ್ಮೀ ನರಸಿಂಹ ಆರ್ ವಿ, ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರು, ಜೆಎಂಎಫ್ಸಿ ಮತ್ತು ಕಾರ್ಯದರ್ಶಿಗಳು, ತಾಲೂಕು ಕಾನೂನು ಸೇವಾ ಸಮಿತಿ ಸಕಲೇಶಪುರ ಅವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡಬೇಕಾಗಿ ಕೋರುತ್ತೇನೆ.
ಅಭಿವೃದ್ಧಿ ಯೋಜನಾಧಿಕಾರಿಗಳು ಸಕಲೇಶಪುರ. ಅದೇ ರೀತಿ ವೇದಿಕೆ ಮೇಲಿರುವ ಇತರ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿರುವ ನನ್ನ ಎಲ್ಲ ತಾಯಂದಿರೇ, ಅಕ್ಕಂದಿರೇ, ಪುಟಾಣಿಗಳೇ, ಮಾಧ್ಯಮ ಮಿತ್ರರೇ, ಮೊದಲನೇದಾಗಿ ನಿಮ್ಮೆಲ್ಲರಿಗೂ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಇದು ಯಾವಾಗಲೂ ಒಂದಿನ ಮಾಡೋದಿಲ್ಲ, ಯಾಕಂತಂದರೆ ನಾವು ಮನೇಲಿ ದಿನಾಗಲೂ ನಮ್ಮ ತಾಯಿನ ಪೂಜಿಸ್ತೀವಿ, ನಮ್ಮ ಹೆಂಡತಿನ ಗೌರವಿಸ್ತೀವಿ, ನಮ್ಮ ಅಕ್ಕ ತಂಗಿರನ್ನ ಗೌರವಿಸ್ತೀವಿ. ಅದೇ ನಾವು ನಿಜವಾಗ್ಲೂ ಮಹಿಳಾ ದಿನಾಚರಣೆ ಆಚರಣೆ ಮಾಡುವಂಥ ವಿಧಾನ ಯಾವಾಗಲೂ ಒಂದಿನ ಮಾಡಿ ಯಾ ನೀವು ಗ್ರೇಟ್ ಅನ್ನೋದಕ್ಕಿಂತ ನಮ್ಮ ಮನೆಯಿಂದಲೇ, ನನ್ನಿಂದನೇ ಮೊದಲು ನಮ್ಮ ಮನೆಯಲ್ಲಿ ನನ್ನ ಹೆಂಡತಿನ, ನನ್ನ ತಾಯಿನ, ನನ್ನ ಅಕ್ಕ ತಂಗಿರನ್ನ ಗೌರವಿಸಿ ಅವ್ರ ಹತ್ರ ಪ್ರೀತಿಯಿಂದ ನಡ್ಕೊಳ್ಳೋದಿದೆಯಲ್ಲ, ಅದಕ್ಕಿಂತ ಬೇರೆ ಇನ್ನೇನು ಮಹಿಳಾ ದಿನಾಚರಣೆ ಇಲ್ಲ. ಒಪ್ಕೊಂತೀರಾ? ಹೌದಲ್ಲ? ನಿಮ್ಮ ಮನೆಗಳಲ್ಲಿ ಎಷ್ಟೊಂದು ಪ್ರಾಬ್ಲಮ್ ಇರ್ತದೆ ಇರ್ತದೆ ಆದರೆ ಆ ಪ್ರಾಬ್ಲಮ್ನ ತರ್ದಿರಾ ನೀವು ಅಂಗನವಾಡಿ ಕಾರ್ಯಕರ್ತರಾಗಿ, ಶಿಕ್ಷಕರಾಗಿ, ಸಹಾಯಕರಾಗಿ ಮಕ್ಕಳನ್ನ ನಮ್ಮ ದೇಶದ ಭವಿಷ್ಯನ ರೂಪಿಸೋದ್ರಲ್ಲಿ ನೀವೆಲ್ಲ ಮುಂದೆ ಇದ್ದೀರಲ್ಲ, ಹಂಗಾಗಿ ನಿಮ್ಗೆ ಯಾವಾಗ್ಲೂ ಈ ಸಮಾಜ, ಈ ದೇಶ ಚಿರಋಣಿನಾಗಿರುತ್ತೆ. ಯಾಕಂತಂದ್ರೆ ನೀವು ಬೆಳೆಸಕ್ಕಂಥ, ನೀವು ನಾಟ್ತಕ್ಕಂಥ ಪೈರು ಮುಂದೆ ದೊಡ್ಡ ಹೆಮ್ಮರವಾಗಿ ಬೆಳೆಯುತ್ತೆ. ಆದರೆ ನೀವು ಅದೇ ಸ್ಥಾನದಲ್ಲಿದ್ದು ಅದಕ್ಕೆ ನೀರು ಹಾಕ್ತಾ ಇರ್ತೀರಲ್ಲ, ಸೊ ಅದಕ್ಕೆ ನಾವು ಹೇಳ್ತಾ ಇರ್ತೀವಿ ನೀವು ಬಹಳಷ್ಟು ಗ್ರೇಟ್ ಅನ್ನೋದು ಈ ಸಂದರ್ಭದಲ್ಲಿ ನಿಮ್ಮ ನಾನು ನೆನ್ಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಾನೆಲ್ಲ ಒಂದ್ ಕಡೆ ಓದ್ತಿದ್ದೆ, ಆ ಎಲ್ಲ ಮಕ್ಕಳಾಗದೇ ಇರೋರು ಹೋಗಿ ದೇವ್ರ ಹತ್ರ ಹೋಗಿ ಬೇಡ್ಕೊಂತ ಇರ್ತಾರೆ, ನಮ್ಮ ಮಕ್ಕಳಾಗ್ಬೇಕಪ್ಪ ಅಂತ. ಕೆಲವ್ರು ಹೋಗ್ತಾರಂತೆ, ನಮಗೆ ಗಂಡು ಮಗು ಆಗ್ಬೇಕು ಅಂದಾಗ ದೇವರು ಅಲ್ಲಿ ಯಾರನ್ನೊಬ್ಬರನ್ನ ಹಾ ತಥಾಸ್ತು ಅಂತೇಳಿ ಯಾರನ್ನೊಬ್ಬರು ಕಳಿಸ್ಕೊಡ್ತಾರಂತೆ. ಅದೇ ಯಾರು ಹೋಗಿ ನನಗೆ ಹೆಣ್ಮಗು ಆಗ್ಬೇಕು ಅಂತಾರೋ ದೇವರೇ ಸ್ವತಃ ಓ ಹೆಣ್ಮಗು ಆಗ್ಬೇಕಂತಿದೆ ದೇವರೇ ನಾನೇ ಹೋಗ್ತೀನಿ ಅಂತ ಸ್ವತಃ ದೇವರೇ ಬರ್ತಾರಂತೆ. ಅಂದ್ರೆ ಹೆಣ್ಣಿಗೆ ಅಷ್ಟು ಪ್ರಾಮುಖ್ಯತೆ, ಪಾವಿತ್ರ್ಯತೆ ಇದೆ ನಮ್ಮ ದೇಶದಲ್ಲಿ. ಅದಕ್ಕೆ ನೋಡಿ, ಭೂಮಿ, ಜಲ ನಮಗೆ ಅತ್ಯಂತ ಬೇಕೇ ಬೇಕು ಅನ್ನೋ ವಸ್ತುಗಳಲ್ಲಿ ಎಲ್ಲ ಹೆಣ್ಣು ಹೆಸರೇ ಇದೆ. ನದಿಗಾಗ್ಬೋದು, ಭೂಮಿಗಾಗ್ಬೋದು, ಎಲ್ಲ ದೇವತೆಗಳಿಗೆ ಅಲ್ವಾ? ಹೌದಂತೀರಾ ಇಲ್ಲ ಅಂತೀರಾ? ಸೊ ಹಂಗಾಗಿ ಅದಕ್ಕೆ ನೋಡಿ, ನಾವು ಮಾತಾ ಪಿತಾ ಗುರು ದೈವ ಅಂತೇಳಿ ನಾಲ್ಕು ಸಾಲುಗಳಲ್ಲಿ ಮೊದಲನೇ ಸ್ಥಾನ ಯಾರು ಕೊಟ್ಟಿದ್ದೀವಿ ಅಂತಂದ್ರೆ ಮಾತಾ ಕೊಟ್ಟಿದ್ದೀವಿ. ನಮ್ಮ ಮನೆಯಲ್ಲಿ ಮೊದಲನೇ ಗುರು ಯಾರಂತಂದ್ರೆ ನಮ್ಮ ತಾಯಿನೇ. ಸೊ ನಾವು ಅವ್ರಿಗೆ ನಿಜವಾಗ್ಲೂ ಟ್ರಿಬ್ಯೂಟ್ ಮಾಡ್ಬೇಕಂತಂದ್ರೆ ಅವ್ರಿಗೆ ನಾವು ನಮ್ಮಿಂದ ಸ್ಟಾರ್ಟ್. ನನ್ನ ಮನೆಯಲ್ಲಿ ನನ್ನ ತಾಯಿಗೆ, ನನ್ನ ಹೆಂಡತಿಗೆ, ನನ್ನ ಅಕ್ಕ ತಂಗಿದರಿಗೆ ನಾವು ಗೌರವ ಕೊಡೋದಿದೆಯಲ್ಲ, ಅಲ್ಲಿ ನಾನು ನಿಜವಾಗ್ಲೂ ಅವ್ರಿಗೆ ಸ್ವಾತಂತ್ರ್ಯ ಅನ್ನೋದು ಸಿಗೋದು. ಎಷ್ಟೋ ಜನ ಮನೆಗಳಲ್ಲಿ ನೋಡಿ, ಅವರು ಕೇ ಮಾತಾಡೋದು ಕೇಳಿಸೋಷ್ಟು ವ್ಯವಧಾನ ಇರೋದಿಲ್ಲ ಗಂಡಸರಿಗೆ. ಸೊ ಇವತ್ತು ನಿಜವಾಗ್ಲೂ ನಾವು ವಿಶ್ವ ಮಹಿಳಾ ದಿನಾಚರಣೆ ಒಂದು ಮೆಸೇಜ್ ಯಾರು ಕೊಡ್ಬೇಕಪ್ಪ ಅಂತಂದ್ರೆ ನಮ್ಮ ಮನೇಲಿರ್ತಕ್ಕಂಥ ಗಂಡಸರಿಗೆ ಅವರ ಒಂದು ಫ್ಯಾಮ್ಲಿನ ಒಂದು ನಿಜವಾಗ್ಲೂ ಒಂದು ಗೌರವ ಕೊಟ್ಟು ಕಾಣೋದ್ರಲ್ಲಿ ನಾವು ನಿಜವಾಗ್ಲೂ ನಿಮ್ಮಲ್ಲಿ ಸಂತೋಷ ಕಾಣ್ಬೋದು. ನಮ್ಮ ವೈಫ್ ಯಾವಾಗ್ಲೂ ಹೇಳ್ತಿರ್ತಾರೆ, ನಮ್ಗೇನು ಬೇಕಾಗಿಲ್ಲ, ಒಂದು ಐದು ನಿಮಿಷ ಹತ್ತು ನಿಮಿಷ ನಿನ್ ಜೊತೆ ಕುತ್ಕೊಂಡು ಮಾತಾಡಿದ್ರೆ ಅದೇ ನೆಮ್ಮದಿ ಆಗುತ್ತೆ ಅಂತ ಎಷ್ಟೋ ಜನ ಅಂತಾರೆ, ಹೌದಾನೆ? ಸೊ ಅದು ನಾವು ನಿಜವಾಗ್ಲೂ ಮಾಡ್ಬೇಕಾಗಿದೆ. ಸೊ ಮೇಡಮ್ ಹೇಳ್ತಿದ್ರು, ಇವತ್ತು ತೊಂಬತ್ತು ಪರ್ಸೆಂಟ್ ಅಷ್ಟು ಕೇಸ್ಗಳು ಬೆಳಕಿಗೆ ಬಂದಿದೆ ಅಂತಂದ್ರೆ ನೀವು ಮಾಡಿರ್ತಕ್ಕಂಥ ಒಂದು ಕಾರ್ಯದಿಂದಲೇ ಇಷ್ಟ ಆಗಿದೆ. ಹಂಗಾಗಿ ನಿಮಗೆ ಮೊಟ್ಟ ಮೊದಲನೇದಾಗಿ ನಾನು ಅಭಿನಂದಿಸಿ ಅಭಿನಂದನೆ ಮಾಡೋದಕ್ಕೆ ಇಷ್ಟಪಡ್ತೇನೆ. ಎರಡನೇದಾಗಿ, ನೀವು ಮಹಿಳೆ ಅಂದರೆ ಏನೂ ಅಲ್ಲ, ಏನೂ ಆಗೋದಿಲ್ಲ ಅನ್ನೋ ಭಾವನೆ ನಿಮ್ಮಲ್ಲಿದ್ದರೆ ದಯವಿಟ್ಟು ಅದು ಇವತ್ತಿಗೆ ತೆಗೆದಾಕ್ಬಿಡಿ. ಯಾಕಂತಂದರೆ ಇವತ್ತು ನಮಗೆ ಪ್ರತ್ಯಕ್ಷ ಸಾಕ್ಷಿಯಾಗಿ ಸುನೀತಾ ವಿಲಿಯಮ್ಸ್ ಅವರು ಇದ್ದಾರೆ. ಸುನೀತಾ ವಿಲಿಯಮ್ಸ್ ಯಾರು ಗೊತ್ತಿದೆಯಲ್ಲ? ಯಾರು ಹೇಳಿ? ಆ ಒಬ್ರು ಹೇಳಿ, ಜೋರಾಗಿ ಹೇಳಿ. ಗಗನಯಾತ್ರಿ ಒಂದು ವಾರ ಅಂತೇಳಿ ಹೋಗ್ಬಿಟ್ಟು ಒಂಬತ್ತು ತಿಂಗಳು ಇದ್ರು. ಅದು ಅಸಾಧ್ಯದ ಮಾತಲ್ವಾ? ಒಂಬತ್ತು ತಿಂಗಳಲ್ಲಿ ಇರೋದು, ಎಲ್ಲನೂ ಬಿಟ್ಟಿರೋದು, ಹೌದಾನೆ? ಹೌದಾ ಇಲ್ಲ? ಸೊ ಇನ್ನು ಅದಕ್ಕಿಂತ ಸಾಧನೆ ಇನ್ನೇನಿದೆ ಹೇಳಿ ಅಲ್ವಾ? ಸೊ ಹೆಣ್ಮಕ್ಳು ಎಲ್ಲರೂ ಹಿಂಗೆ ಬೆಳ್ ತಟ್ಕೊಬೇಕು. ನೋಡಿದ್ರ ನಮ್ಮ ತಂಗಿ, ನಮ್ಮ ಅಕ್ಕ ಸುನೀತಾ ವಿಲಿಯಮ್ ನೋಡ್ರಿ ಹೆಂಗೆ ಅಲ್ಲಿದ್ದಾರೆ ಅಲ್ವಾ? ಸೊ ಅವ್ರೊಂದಲ್ಲ ಸ್ಫೂರ್ತಿ ನಮಗೆ, ಹೌದಾನೆ? ಸೊ ಮಯ ದೇಶದ ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿ ಯಾರು? ಆ ಆ ಜೋರಾಗಿ ಹೇಳ್ಬೇಕು ನೋಡಿ. ಇದೇ ಗೊತ್ತಿಲ್ಲ ಅಂತಂದ್ರೆ ನೀವು ಎಲ್ಲ ಶಿಕ್ಷಕರಾಗಿದ್ದೀರಿ. ನೀವು ಸಾವಿತ್ರಿ ಬಾಪುಲೆ ಕೇಳಿದಿರಾ? ಅವರು ದೇಶದ ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿ. ಅವರು ಹೆಣ್ಮಕ್ಳಿಗೆ ಪಾಠ ಮಾಡಕ್ ಹೋಗ್ಬೇಕಂತಂದ್ರೆ ಅವರು ರೋಡಲ್ಲಿ ಹೋಗ್ತಿದ್ರೆ ಎಲ್ಲರೂ ಕಲ್ ತಗೊಂಡು ಹೊಡಿಯೋರಂತೆ, ಟೊಮೊಟೊ ಎರ್ಚೋರಂತೆ, ಕೊಚ್ಚಿ ನೀರು ಎರ್ಚೋರಂತೆ. ಅವ್ರು ಸ್ಕೂಲ್ಗೆ ಹೋಗ್ಬಿಟ್ಟು ಅವ್ರ ಬ್ಯಾಗಲ್ಲಿ ಇನ್ನೊಂದು ಸೀರೆ ತಗೊಂಡು ಹೋಗೋರಂತೆ. ಏನಕ್ಕಂತಂದ್ರೆ ಎಲ್ಲ ಗಲೀಜಾಗ್ತಿತ್ತಲ್ಲ, ಇನ್ನೊಂದು ಸ್ಕೂಲ್ಗೆ ಹೋಗ್ಬಿಟ್ಟು ಬೇರೆ ಸೀರೆ ಹಾಕೊಂಡು ಮಕ್ಕಳಿಗೆ, ಹೆಣ್ಮಕ್ಳಿಗೆ ಅದರಲ್ಲೂ ಪಾಠ ಮಾಡಿ ಮತ್ತೆ ಬಂದು ಮನೆಗೆ ಬಂದು ಮತ್ತೆ ಸೀರೆ ಚೇಂಜ್ ಮಾಡ್ಕೊಳ್ಳೋರು. ಅವರು ಸಾಯೋತನ ಅವ್ರ ಗಂಡನಿಗೆ ಅವ್ರಿಗೆ ಆಗ್ತಿರ್ತಕ್ಕಂಥ ಅವಮಾನ ತಿಳಿಸಿಲ್ವಂತೆ. ಏನಕ್ಕಂತಂದ್ರೆ ಆ ತಾಯಿಗೆ ನಾನು ಈ ತರ ಅವಮಾನ ಆಗ್ತಿದೆ ಅಂತಂದ್ರೆ ಅವ್ರ ಮನೇಲಿ ಎಲ್ಲಿ ನಾನು ನೀನು ಹೋಗ್ಬೇಡ, ಸ್ಟಾಪ್ ಆಗು ಅಂತ ಹೇಳ್ತಾರೋ ಅಂತ ಹೇಳಿ ಯಾರಿಗೂ ಹೇಳ್ದಿರೋ ಅಷ್ಟು ಅವಮಾನ ಪಟ್ಕೊಂಡು ಇವತ್ತು ಅವರು ನೆಟ್ಟಂತ ಒಂದು ದಾರಿಯಲ್ಲಿ ನಾವೆಲ್ಲ ಇವತ್ತಿದ್ದೀವಿ ಅಲ್ವಾ? ಹೌದಾನೆ? ಸೊ ಅದೇ ನಿಟ್ಟಿನಲ್ಲಿ ನೀವು ನಿಮ್ಮ ಯಾರು ಅಂಗನವಾಡಿಗೆ ಬರ್ತಾರಲ್ಲ, ನಿಮ್ಮ ಮಕ್ಕಳೇ ಅವರು. ಸೊ ನಿಮ್ಮ ಮಕ್ಕಳಿಗೆ ಯಾವ ರೀತಿ ಟ್ರೀಟ್ ಮಾಡ್ತಿರಲ್ಲ ಅದೇ ರೀತಿ ಅವ್ರನ್ನೂ ಚೆನ್ನಾಗಿ ನಾವು ವಿದ್ಯಾಭ್ಯಾಸ ಕೊಟ್ವಿ ಅಂತಂದ್ರೆ ನಮ್ಮ ದೇಶಕ್ಕೆ ಅವರು ಒಂದೊಳ್ಳೆ ನಮಗೆ ಸಂಪನ್ಮೂಲ.